ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಎಷ್ಟೇ ದುಡಿದ್ರೂ ದುಡ್ಡು ಉಳಿತಾಯ ಆಗ್ತಾ ಇಲ್ಲ, ವ್ಯಾಪಾರ ಚೆನ್ನಾಗಿದೆ ಆದರೂ ದುಡ್ಡು ನಿಲ್ತಾ ಇಲ್ಲ, ಸಂಪಾದನೆ ಚೆನ್ನಾಗಿದೆ, ದುಡ್ಡು ಬರ್ತಾ ಇದೆ, ಬಟ್ ದುಡ್ಡು ಮಾತ್ರ ನಿಲ್ತಾ ಇಲ್ಲ, ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಮನೆಯಲ್ಲಿ ಅಮ್ಮ ದುಡಿತಾ ಇದ್ದಾರೆ, ಅಪ್ಪ ದುಡಿತಾ ಇದ್ದಾರೆ, ಅಣ್ಣನೂ ದುಡಿತಾ ಇದ್ದಾನೆ, ಜೊತೆಗೆ ನಾನೂ ದುಡಿತಾ ಇದ್ದೀನಿ, ಆದರೂ ಕೂಡ ನಾವು ಡೆವಲಪ್ ಆಗೋಕ್ಕಾಗ್ತಾ ಇಲ್ಲ, ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆ ಕೈಯಲ್ಲಿ 10,000 ಇದ್ದರೂ ಸಂಜೆ ಅನ್ನೋಷ್ಟರಲ್ಲಿ 100 ರೂಪಾಯಿನೂ ಸಹ ಕಾಣಲಿಕ್ಕೆ ಆಗೋದಿಲ್ಲ. ಮನೆಯಲ್ಲಿ ಕುಟುಂಬದ ವ್ಯವಸ್ಥೆ ಅಂತಕ್ಕಂಥದ್ದು ಆರ್ಥಿಕವಾಗಿ ಚಿಂತಾಜನಕವಾಗ್ತಾ ಇದೆ. ಈ ಆಲೋಚನೆಗಳಿಂದ ತಿಂಗಳಾಗ್ತಾ ಇದ್ದಂಗೆ ಸಾಮಾನ್ಯವಾಗಿ ಇವತ್ತಿನ ದಿನ ನೌಕರಿ ಅಂದರೆ ಉದ್ಯೋಗದಲ್ಲಿರುವಂಥವರು ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಪ್ರೈವೇಟ್ ಉದ್ಯೋಗ ಆಗಿರ್ಬೋದು, ಇತರೆ ಉದ್ಯೋಗಗಳಲ್ಲಿರೋ ತಿಂಗಳಾಗ್ತಾ ಇದ್ದಂಗೆ ಸಂಬಳ ಬರ್ತಾ ಇರ್ತದೆ. ಬಟ್ ಬಂದಂಥ ಸಂಬಳ ಒಂದೇ ದಿನ ಖಾಲಿ ಆಗ್ತಾ ಇರ್ತದೆ. ಯಾಕಂದರೆ ಮನೆ ಬಾಡಿಗೆ ಕಟ್ಟಬೇಕು, EMI ಕಟ್ಟಬೇಕು, ಎಲೆಕ್ಟ್ರಿಕ್ ಬಿಲ್, ವಾಟರ್ ಬಿಲ್ ಇತ್ಯಾದಿ ಖರ್ಚುಗಳನ್ನು ಮೈ ರೂಢಿಸ್ಕೊಂಡಿರ್ತಕ್ಕಂಥದ್ದು. ವೀಕ್ಷಕರೇ, ನೀವು ದುಡಿದಂಥ ಹಣ ನಿಮ್ಮ ಹತ್ರನೇ ಉಳಿಬೇಕಾ? ನಿಮ್ಮ ಹಣ ವ್ಯರ್ಥ ಖರ್ಚಾಗದೆ ಸೇವಿಂಗ್ಸನ್ನು ಕಾಣಬೇಕಾ? ನಿಮ್ಮ ಹಣದಲ್ಲಿ ಸೇವಿಂಗ್ಸ್ ಮಾಡಿ ಅಭಿವೃದ್ಧಿಯನ್ನು ನೀವು ಕಾಣಬೇಕಾ? ಹಾಗಾದರೆ ಏನು ಮಾಡಬೇಕು? ನೋಡಿ ವೀಕ್ಷಕರೇ, ಹಣ ಅಂತಕ್ಕಂಥದ್ದು ಲಕ್ಷ್ಮಿ ಸ್ವರೂಪ. ಲಕ್ಷ್ಮಿ ಚಂಚಲೆ, ಯಾವತ್ತೂ ಕೂಡ ಸ್ಥಿರವಾಗಿ ನಿಲ್ಲೋದಿಲ್ಲ. ಆ ಲಕ್ಷ್ಮಿಯನ್ನು ಸ್ಥಿರವಾಗಿ ನಿಲ್ಲಲಿಕ್ಕೆ ಏನು ಮಾಡಬೇಕು? ಬಹಳ ಸರಳಾತಿ ಸರಳ ತಂತ್ರಗಳಿದೆ ವೀಕ್ಷಕರೇ. ಈ ತಂತ್ರಗಳನ್ನು ನೀವು ಫಾಲೋಅಪ್ ಮಾಡಿದ್ದೇ ಆದರೆ ನೀವು ದುಡಿದಂಥ ಹಣ ನಿಮ್ಮ ಪಾಲಿಗಾಗ್ತದೆ. ವ್ಯರ್ಥ ಖರ್ಚುಗಳಾಗದೆ ಆ ಹಣವನ್ನು ಸೇವಿಂಗ್ಸ್ ಮಾಡಿ ಆ ಸೇವಿಂಗ್ಸ್ ಹಣದಿಂದ ನೀವು ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣ್ಬೋದಾಗ್ತದೆ. ನೋಡಿ, ಇವತ್ತಿನ ದಿನ ಏನಾಗ್ತದೆ, ಲಕ್ಷ ಸಂಪಾದನೆ ಮಾಡೋನಿಗೆ ಒಂದು ದಿನಕ್ಕೆ ಲಕ್ಷದ್ದೇ ಖರ್ಚು ಬರ್ತಾ ಇದೆ. ಯಾಕಂದರೆ ಅವರು ರೂಪಿಸಿಕೊಳ್ಳುವಂತಹ ಜೀವನದ ಶೈಲಿ, ಆ ಜೀವನದ ಶೈಲಿಯಿಂದಾಗಿ ಆರ್ಥಿಕ ವ್ಯವಸ್ಥೆ ಅಂತಕ್ಕಂಥದ್ದು ಬಂದಂಥ ಸಂಬಳ ಒಂದೇ ದಿನಕ್ಕೆ ಮುಕ್ತಾಯ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಬರ್ತಾನೆ, ನಾನು ತಿಂಗಳಿಗೆ 2 ಲಕ್ಷ ಸಂಬಳ ಅಂತಾನೆ. ಗುರುಗಳೇ, 2 ಲಕ್ಷ ಸಂಬಳ ಬರ್ತಾ ಇದೆ, ಸಂಬಳ ಬಂದ ಅರ್ಧ ಗಂಟೆಗೆ ನನ್ನ ಅಕೌಂಟಲ್ಲಿ ನಿಲ್ಲಾಗ್ತಾ ಇರುತ್ತೆ, ಹೇಗೆ ಹೀಗಾದರೆ ನಾನು ಸೇವಿಂಗ್ಸ್ ಮಾಡೋದು ಅಂತಕ್ಕಂಥದ್ದು. ನೋಡಿ, ಆ ವ್ಯಕ್ತಿ ವಿಪರೀತವಾದಂತಹ ಒಂದಷ್ಟು ಕಮಿಟ್ಮೆಂಟ್ಗಳನ್ನು, ಅವನಿಗೆ ಸಂಬಳ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ ಅಷ್ಟಕ್ಕೆ ಕಮಿಟ್ಮೆಂಟನ್ನು ಇಟ್ಕೊಂಡ್ರೆ ಉಳಿಯೋದಾದರೂ ಹೇಗೆ?
ವೀಕ್ಷಕರೇ, ನೀವು ದುಡಿದಂಥ ಹಣ ನಿಮ್ಮ ಪಾಲಿಗೆ ಆಗಬೇಕು, ಮತ್ತು ನೀವು ದುಡಿದಂಥ ಹಣದಲ್ಲಿ ಸೇವಿಂಗ್ ಮಾಡಿ ಆ ಸೇವಿಂಗ್ಸ್ ಅಮೌಂಟು ನಿಮಗೆ ಡಬಲ್ ಆಗಬೇಕು. ಅಂದರೆ ಲಕ್ಷ್ಮೀ ಕಟಾಕ್ಷ ನಿಮಗಾಗಬೇಕು. ನೋಡಿ, ಲಕ್ಷ್ಮೀ ಕಟಾಕ್ಷ ಆಗಬೇಕು ಅನ್ನೋದೇ ಆದರೆ ಸರಳಾತಿ ಸರಳವಾದಂತಹ ಪರಿಹಾರ ಇದೆ. ಈ ಒಂದು ಪರಿಹಾರ ಬೀಜ ಮಂತ್ರಗಳ ಯುಕ್ತವಾಗಿರ್ತದೆ. ಈ ಬೀಜ ಮಂತ್ರಯುಕ್ತವಾದಂತಹ ಪರಿಹಾರವನ್ನು ತಾವು ಕ್ರಮಬದ್ಧವಾಗಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಹಾಗಾದರೆ ಯಾವುದು ಆ ಬೀಜ ಮಂತ್ರ, ಯಾವ ರೀತಿಯಲ್ಲಿ ಆ ಬೀಜ ಮಂತ್ರ ಸ್ವರೂಪವನ್ನು ಪಠನೆ ಮಾಡಬೇಕು, ಯಾವ ರೀತಿಯ ಕ್ರಮದಿಂದ ಪೂಜಿಸಬೇಕು ಲಕ್ಷ್ಮಿ ನಮಗೆ ಒಲಿಬೇಕು ಅಂದರೆ ಅನ್ನುವಂತಹ ಗೊಂದಲಗಳು ಸಹಜವಾಗಿ ನಿಮಗೆಲ್ಲ ಕಾಡ್ತಾ ಇರುತ್ತೆ. ನೋಡಿ, ಆ ಬೀಜ ಮಂತ್ರ ಸ್ವರೂಪವನ್ನು ನಾನು ಹೇಳ್ತೀನಿ, ಬಹಳ ಸೂಕ್ಷ್ಮವಾಗಿ ಅದನ್ನು ನೋಟ್ ಮಾಡ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ನೀವು ಮುಖ್ಯವಾಗಿ ಒಂದು ಭೋಜಪತ್ರಿ ಎಲೆಯನ್ನು ನಿಮ್ಮ ಬಳಿ ಇಟ್ಕೋಬೇಕು. ಆ ಭೋಜಪತ್ರಿ ಎಲೆಯಲ್ಲಿ ಈ ಬೀಜ ಮಂತ್ರ ಸ್ವರೂಪವನ್ನು ಫಸ್ಟು ಬರ್ಕೋಬೇಕು. ನೋಡಿ, ಬೀಜ ಮಂತ್ರ ಸ್ವರೂಪ ಹೀಗಿರ್ತದೆ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಮತ್ತೊಂದು ಸಲ ಹೇಳ್ತೀನಿ, ಬರ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಈ ಬೀಜ ಮಂತ್ರವನ್ನು ಭೋಜಪತ್ರಿ ಎಲೆಯ ಮೇಲೆ ವಿಶೇಷವಾಗಿ ಹಸಿರು ಮಸಿ ಅಥವಾ ಕೆಂಪು ಮಸಿಯಲ್ಲಿ ಇದನ್ನು ಬರ್ಕೊಂಡು ಇದನ್ನು ನಿಮ್ಮ ಇಷ್ಟ ದೇವರ ಮುಂದೆ ಇಟ್ಟು ಶ್ವೇತ ಪುಷ್ಪಗಳಿಂದ ಅದನ್ನು ಪೂಜಿಸುವುದರ ಜೊತೆಗೆ 11 ಬಾರಿ ಆ ಬೀಜ ಮಂತ್ರವನ್ನು ನಿಷ್ಕಲ್ಮಶದಿಂದ, ನಿಷ್ಪಕ್ಷಪಾತವಾಗಿ, ಅಸ್ಪಷ್ಟತೆಯಿಂದ ಅದನ್ನು ಪಠನೆಯನ್ನು ಮಾಡಿ 11 ದಿನಗಳ ಕಾಲ ಇದನ್ನು ಕಂಟಿನ್ಯೂ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ನಿಮಗಾಗ್ತದೆ. ವೀಕ್ಷಕರೇ, ನೀವು ದುಡಿದಂಥ ಹಣ ನಿಮ್ಮ ಬಳಿನೇ ಇರ್ತದೆ, ವ್ಯರ್ಥ ಖರ್ಚಾಗೋದಿಲ್ಲ. ಈ ಒಂದು ತಂತ್ರವನ್ನು ಮಾಡಿ ನೀವು ಕೂಡ ಶ್ರೀಮಂತರಾಗ್ತೀರ. ಈ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಮಾಹಿತಿಯ ಜೊತೆಗೆ ಈ ಒಂದು ಬೀಜಾಕ್ಷರ ಮಂತ್ರವನ್ನು ಏನು ನೀವು ಪೂಜಿಸ್ತಾ ಇರ್ತೀರಿ, ಆ ಭೋಜಪತ್ರಿ ಎಲೆಯನ್ನು ಒಂದು ಪ್ರೇಮನ್ನು ಮಾಡಬೇಕಾಗ್ತದೆ. ಆ ಒಂದು ಪ್ರೇಮನ್ನು ಮಾಡಿ ಅದನ್ನು ಸದಾ 11 ದಿನ ಆದ ನಂತರ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಪರ್ಮನೆಂಟಾಗಿ ಇಟ್ಟು ಅದನ್ನು ನಿತ್ಯ ನೀವು ಪೂಜಿಸೋದ್ರಿಂದ ಎಂದೆಂದಿಗೂ ಕೂಡ ನಿಮಗೆ ಆರ್ಥಿಕ ಸಂಕಷ್ಟ ಅಂತಕ್ಕಂಥ ಬರೋದಿಲ್ಲ. ಈ ಒಂದು ವಿಧಾನವನ್ನು ನಾವು ಹೇಳಿದಂತಹ ರೀತಿಯಲ್ಲಿ ನೀವು ಪಾಲನೆ ಮಾಡಿ ನೋಡಿ, ಉತ್ತಮ ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಈ ಆರ್ಥಿಕ ಸಂಬಂಧಪಟ್ಟಂತಹ ತೊಂದರೆಯಲ್ಲಿ ಯಾರ್ಯಾರು ಅನುಭವಿಸ್ತಾ ಇದ್ದೀರೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಲೈಕ್ ಮಾಡಿ. ನಿಮ್ಮ ಯಾವುದೇ ಥರದ ಸಂಕಷ್ಟಗಳು, ಸಮಸ್ಯೆಗಳಿದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಮ್ಮ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.